ಸಿರಿಗನ್ನಡಂ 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 ಸಿರಿಗನ್ನಡಂ.
Twinkle, twinkle, little star, G G M S superstar.
ಮಾಡ್ರಿ.
ಸೊ ಎಲ್ಲರಿಗೂ ನಮಸ್ತೆ. ಆ, ನನ್ನ ಹೆಸರು ಉಮಾದೇವಿ ಅಂತ ಹೇಳಿ. ನಾವು ನಾವು ಕರ್ನಾಟಕದ ಒಂದು ಜನ ಪ್ರಸಿದ್ಧವಾದಂತಹ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು ನಿರ್ಮಿಸಿರ್ ನಾವು ಜನಿಸಿರ್ತಕ್ಕಂತಹ ಮಾಗಡಿ ತಾಲೂಕಿನಿಂದ ನಾವು ನಮ್ಮ ಶಾಲೆಯಿಂದ ಶೈಕ್ಷಣಿಕ ಪ್ರವಾಸಕ್ಕೆ ಬಂದಿದ್ದೀವಿ. ನಮ್ಮ ಶಾಲೆಯ ಹೆಸರು ಜಿ ಜಿ ಎಂ ಎಸ್ ಅಂತೇಳಿ, ಸರ್ಕಾರಿ ಬಾಲಕಿಯರ ಮಾದರಿ ಶಾಲೆ. ಸೊ ನಾವು ಪ್ರತಿ ವರ್ಷ ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಮ್ಮ ಶಾಲಾ ಮುಖ್ಯ ಶಿಕ್ಷಕರು ಮಾಲ್ತಮ್ಮ ಅಂತ ಅವ್ರು ಹೇಳಿ ಅವರು ಇದಾಗಿದ್ರು, ಮತ್ತೆ ಚಿಕ್ಕವೀರಯ್ಯ ಸರ್ ಅಂತ ಇದ್ದಾಗ ನಮ್ಮ ಶಾಲಾ ಮಕ್ಕಳನ್ನ ಪ್ರತಿ ವರ್ಷ ಕೂಡ ನಾವು ಆ ಹೊರ ರಾಜ್ಯಕ್ಕೆ ಪ್ರವಾಸಗಳನ್ನ ಯಾಕೆ ಕೈಗೊಳ್ಬಾರ್ದು, ಈಗ ಲೋಕಲ್ನಲ್ಲೆಲ್ಲ ತುಂಬಾ ಪ್ಲೇಸಸ್ನ ಪ್ಲಾನ್ ಮಾಡಿ ತೋರಿಸಿದ್ವಿ. ನಮ್ಮ ಶಾಲೆನಲ್ಲಿ ಸುಮಾರು ಮಕ್ಕಳು ಬಡವ್ರ ಮಕ್ಳು ಇರೋದ್ರಿಂದ ಅವ್ರುಗಳಿಗೆ ಒಂದು ಹೊರ ರಾಜ್ಯವನ್ನ ತೋರಿಸ್ತಕ್ಕಂಥ ಒಂದು ಆ, ಕಾರ್ಯಕ್ರಮವನ್ನ ಶೈಕ್ಷಣಿಕ ಪ್ರವಾಸದ ಮುಖಾಂತರ ಹಮ್ಮಿಕೊಳ್ಬೋದು ಅಂತ ಹೇಳಿ ಎಲ್ಲಾ ಕುರಿತು ಮಾತಾಡಿ ಮೊಟ್ಟ ಮೊದಲ ಬಾರಿಗೆ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೈದರಾಬಾದ್ ಪ್ರವಾಸವನ್ನ ಆ, ರೈಲಿನಲ್ಲಿ ಪ್ರಾರಂಭಿಸ್ತೀವಿ. ಅದು ಯಶಸ್ಸಾಗತ್ತೆ. ನಂತರ ಎಲ್ಲಾ ಮಕ್ಕಳಲ್ಲೂ ಒಂದು ಹುಮ್ಮಸ್ಸು ಮತ್ತೆ ಕುತೂಹಲ ಬೆಳೀತಾ ಹೋಯ್ತು.
ಸರ್, ಕೆಂಪೇಗೌಡರ ನಾಡಿನಲ್ಲಿ ಪ್ರಾರಂಭಿಸಿರ್ತಕ್ಕಂಥ ಹೆಣ್ಣು ಮಕ್ಕಳ ಶಾಲೆಯಿಂದ ನಾವು ದೆಹಲಿ ಪ್ರವಾಸವನ್ನು ಈ ರೈಲಿನ ಮುಖಾಂತರವಾಗಿ ಬರ್ತಿರುವಂಥ ಸಂದರ್ಭದಲ್ಲಿ ಯೂಟ್ಯೂಬ್ ಚಾನಲ್ನ ಮಿತ್ರರು
One life one life one nature one life one nature
only
one nature.
ಒಂದ್ life.
One nature Santosh ಮತ್ತು ಅವರ ಸ್ನೇಹಿತರು ಆಕಸ್ಮಿಕವಾಗಿ ಹೀಗೆ ನಾವು ಕನ್ನಡ ಮಾತಾಡ್ತಿರುವಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕದವರೇ ಅಂತ ನಾವು ಗೊತ್ತಾದಾಗ ಅವರೇ ಪರಿಚಯ ಮಾಡ್ಕೊಂಡು ಫ್ರೆಂಡ್ಶಿಪ್ ಫ್ರೆಂಡ್ಸ್ ಆದ. ಅದಾದ ನಂತರ ಅವರು ಎಲ್ಲಿಂದ ಬಂದು ಏನಕ್ಕೆ ಬಂದರು ಅಂತ ನಮ್ಮನ್ನು ವಿಚಾರಣೆ ಮಾಡಿದಾಗ ನಾವು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕ್ನವರು ಅನ್ನಕ್ಕಂತ ಪರಿಚಯ ಮಾಡ್ಕೊಂಡಾಗ, ಎಲ್ಲೆಲ್ಲಿಗೆ ಹೋಗ್ತೀರಾ ನೀವು, ಯಾಕೆ ಪ್ರವಾಸ ನೀವು ಈ ಟ್ರೈನಲ್ಲಿ ಬರ್ತಾ ಇದ್ದೀರಾ, ಎಷ್ಟು ದೂರ ಮಕ್ಕಳನ್ನ ಕರ್ಕೊಂಡ್ ಬರ್ತಾ ಇದ್ದೀರಾ ಅಂದಾಗ ನಾವು ಹೇಳಿದೆ, ಹಿಂದಿಲ್ಲ ನಮ್ಮ ಶಾಲೆ ಒಂದು ವಿಶೇಷ ಇದೆ, ನಾವು ಮಧ್ಯದಿಂದ ಕೂಡ ಹೊರ ರಾಜ್ಯಗಳನ್ನು ತೋರ್ಸ್ಕೊಂಡ್ ಬರ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಪ್ಲೇಸ್ಗಳನ್ನ ನಾವು ಧರ್ಮಸ್ಥಳ ಇರ್ಬೋದು, ಬೇಲೂರು, ಹಳೇಬೀಡು, ಮೈಸೂರು ಇವೆಲ್ಲ ಪ್ಲೇಸ್ಗಳನ್ನ ನಾವು ಆಲ್ಮೋಸ್ಟ್ ತೋರ್ಸ್ ಮಗ ಆಗಿದೆ. ಹಾಗಾಗಿ ವಿಶೇಷ ಹೊರ ರಾಜ್ಯಗಳನ್ನ ತೋರಿಸ್ಬೇಕು ಅಂತ ನಾವನ್ನು ಪ್ಲಾನ್ ಮಾಡ್ಕೊಂಡಿದ್ದಾಗ ಮೊಟ್ಟ ಮೊದಲಿಗೆ ನಾವು ಹೈದರಾಬಾದ್ ತೋರಿಸ್ತಾ, ಮತ್ತೆ ಅಲ್ಲಿಂದ ಬಂದು ತಮಿಳ್ನಾಡು, ಅಲ್ಲಿಂದ ಬಂದು ಕೇರಳ, ಮತ್ತೆ ಈ ಸಲ ಎಲ್ಲ ಟೀಚರ್ಸು ಕೂಡ ಒಮ್ಮತವಾಗಿ ಕೂತ್ಕೊಂಡು ದೆಹಲಿಯನ್ನ ಈ ಸಲ ನಾವು ಟೂರನ್ನು ಮಾಡೋಣ ಅಂತ ತೀರ್ಮಾನ ಮಾಡಿದಾಗ ಎಲ್ಲರೂ ಕೂಡ ಸಂತೋಷಪಟ್ಟರು, ಮಕ್ಕಳು ಕೂಡ ಸಂತೋಷಪಟ್ಟರು. ನಮ್ಮ ಶಾಲೆ ಜಿ ಜಿ ಎಮ್ ಎಸ್ ಶಾಲೆ, ನಾವೇನೇ ಒಂದು ಹೆಸರು ಹೇಳ್ಬೇಕಾದ್ರೆ ಪೂರ್ತಿ ಕನ್ನಡದಲ್ಲಿ ಆ ಶಾಲೆ ಹೆಸರು ಹೇಳಕ್ ಹೋಗಲ್ಲ, ಜಿ ಜಿ ಎಮ್ ಎಸ್ ಅಂತೀವಿ. ಎಲ್ಲರೂ ಕೂಡ ಇಡೀ ಜಿಲ್ಲೆಗೆ, ರಾಮನಗರ ಜಿಲ್ಲೆಗೆ ಅರ್ಥ ಆಗ್ತದೆ. ನಮ್ಮ ಶಾಲೆಯಲ್ಲಿ ಮಕ್ಕಳು ಬಹಳ ತುಂಬ ಕ್ಲವರ್ ಇದ್ದಾರೆ. ಯಾಕೆಂದ್ರೆ ಟೀಚರ್ಸು ಕೂಡ ಅದೇ ರೀತಿಯಾಗಿದ್ದಾರೆ. ಅಂದ್ರೆ ಒಂದು ವಿಶೇಷ ಏನಂದ್ರೆ ನಮ್ಮ ತಾಲ ನಮ್ಮ ಶಾಲೆಗೆ ಬರಕ್ಕಂಥ ಮಕ್ಕಳು ತುಂಬಾ ಬಡತನದಲ್ಲಿರಕ್ಕಂಥ ಮಕ್ಕಳು. ಅವರ ಪೇರೆಂಟ್ಸ್ ಅಂದ್ರೆ ಅವ್ರ ತಂದೆ ತಾಯಿಗಳು ಯಾ ಯಾವ ಸ್ಥಿತಿಯಲ್ಲಿ ಇದ್ದಾರೆ ಅಂತಂದ್ರೆ, ಮಾರ್ಕೆಟ್ನಲ್ಲಿ ತರಕಾರಿ ವ್ಯಾಪಾರ ಮಾಡೋದು, ಕೂಲಿ ಕೆಲಸ ಮಾಡೋದು, ಗಾರೆ ಕೆಲಸ ಮಾಡೋದು, ಮನೆ ಕೆಲಸ ಮಾಡೋದು, ಉರಿ ಮಿಷಿನ್ ಕೆಲಸ ಮಾಡೋದು, ಈ ರೀತಿಯಾಗಿ ಕೂಲಿ ಮಾಡ್ಕೊಂಡು ಆ ಮಕ್ಕಳನ್ನ ಎಜುಕೇಶನ್ ಅನ್ನ ಕೊಡಿಸ್ತಾ ಇದ್ದಾರೆ. ನಾವು ಕೂಲಿ ಮಾಡ್ತಿರೋ ಪರವಾಗಿಲ್ಲ, ನಮ್ಮ ಮಕ್ಕಳು ನಮ್ಮಂತೆ ಆಗ್ಬಾರ್ದು, ಒಂದು ಒಳ್ಳೆ ಸ್ಥಾನಕ್ಕೆ ಬರಬೇಕು ಅನ್ನಕ್ಕಂಥ ಉದ್ದೇಶದಿಂದ ಅವರು ಶಾಲೆಗೆ ಕಳಿಸ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಕ್ರೀಡೆಯಿಂದ ಹಿಡಿದು ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆ ಮತ್ತೆ ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ, ಸಂಗೀತದಿಂದ ಸಂಗೀತದಲ್ಲೂ ಕೂಡ ಅನೇಕ ಕ್ಷೇತ್ರದಲ್ಲಿ ನಮ್ಮ ಶಿಕ್ಷಕರು ಆ ಮಕ್ಕಳನ್ನ ಒಳ್ಳೆ ರೀತಿಯಾಗಿ ತಯಾರು ಮಾಡಿ ಇವತ್ತು ತಾಲೂಕು ಇರ್ಬೋದು ಮತ್ತೆ ಜಿಲ್ಲೆಯಲ್ಲಿ ಇರ್ಬೋದು, ರಾಜ್ಯ ಮಟ್ಟದವರು ಕೂಡ ನಮ್ಮ ಮಕ್ಕಳು ಕಾಂಪೀಟ್ ಮಾಡಿದ್ದಾರೆ. ಅನೇಕ ಪ್ರೈಸಸ್ ಅನ್ನು ಕೂಡ ತಂದಿದ್ದಾರೆ. ಮತ್ತೆ ನಮ್ಮ ದೈಹಿಕ ಶಿಕ್ಷಕರು ವೈರ್ಮಡಿಯವರು ಆ ಕ್ರೀಡೆಯಲ್ಲಿ ಅತ್ಯುತ್ತಮವಾಗಿ ತಯಾರು ಮಾಡಿದ್ದಾರೆ. ಯಾವುದೇ ಸ್ಪೋರ್ಟ್ಸ್ ಹೋದ್ರೂ ಕೂಡ ಫಸ್ಟು ಅಥವಾ ಸೆಕೆಂಡ್ ಪ್ರೈಸಸ್ ಅನ್ನ ತಗೊಂಡ್ ಬರ್ತಾ ಇದ್ದಾರೆ. ಮತ್ತೆ ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ ಮತ್ತೆ ಗಣರಾಜ್ಯೋತ್ಸವ, ಇದು ನಮ್ಮ ಮಾಗಡಿ ಟೌನ್ ಕೆಂಪೇಗೌಡರು ಕಟ್ಟಿದಂತ ಕೋಟೆಯಲ್ಲಿ ಪ್ರತಿ ವರ್ಷ ಕೂಡ ಸಾರ್ವಜನಿಕವಾಗಿ ದೊಡ್ಡ ಕಾರ್ಯಕ್ರಮಗಳನ್ನಾಗಿ ಮಾಡ್ತಾರೆ. ಆ
ಸರ್, ತುಂಬಾ ಖುಷಿ ಆಯ್ತು. ಎರಡು ವಿಚಾರಗಳನ್ನ ತಿಳಿಸ್ಕೊಟ್ರಿ ನಿಮ್ಮ ಶಾಲೆ ಬಗ್ಗೆ. ನಿಜವಾಗ್ಲೂ ಹೆಮ್ಮೆ ಅಂತ ಅನಿಸ್ತು. ಎಲ್ಲರ ಹತ್ರ ಒಂದು ತಿಳಿಸ್ಕೊಳ್ಳೋಂತ ವಿಚಾರ ಇದು. ಮೊದಲನೇದಾಗಿ ನಿಮ್ಮ ಶಾಲೆ ನಾಡಪ್ರಭು ಕೆಂಪೇಗೌಡರು ಹುಟ್ಟಿದಂತ ಒಂದು ನಾಡಲ್ಲಿದೆ ಅಂತ ಹೇಳಿದ್ರಿ.
ಹೌದು.
ಅದಕ್ಕಿಂತ ವಿಶೇಷವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಶಾಲೆ ನಮಗೆ ಸ್ವತಂತ್ರ ಸಿಗುವ ಮುನ್ನ ಅಂದ್ರೆ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಏನು ಶುರುವಾಯ್ತು ಅಂತ ಹೇಳಿದ್ರೆ ಆ ವಿಚಾರನ ಕೇಳಿ ತುಂಬಾನೇ ಖುಷಿ ಆಯ್ತು.
ಹೌದು.
ಅಲ್ಲಿಂದ ಶು- ಆ- ಆಗ ಶುರುವಾದಂತ ಶಾಲೆ ಇಲ್ಲಿವರೆಗೂ ನಡೀತಿದೆ ಅಂತ ಕೇಳೋದು ತುಂಬಾ ಹೆಮ್ಮೆ ವಿಚಾರ ಸರ್. ತುಂಬಾ ದ- ತುಂಬ ಹೃದಯದ ಧನ್ಯವಾದಗಳು ಸರ್. ಈಗ ಈ ಒಂದು ಪ್ರಯಾಣದ ಬಗ್ಗೆ ಅಥವಾ ನೀವು ಈ ಕರ್ಕೊಂಡು ಹೋಗ್ತಿರೋ ಒಂದು ಪ್ರವಾಸದ ಬಗ್ಗೆ ಏನಾದ್ರೂ ಹೇಳ್ಕೊಳಕ್ ಇಷ್ಟಪಡ್ತೀರಾ?
ಖಂಡಿತ ಸರ್. ನಾನು ಆಕ್ಚುಲಿ ನನ್ನ ಹೆಸರು ಉಮಾದೇವಿ ಅಂತ ಹೇಳಿ, ನಾನು ಇಂಗ್ಲಿಷ್ ಟೀಚರ್ ಆಗಿ ಎರಡ್ ಸಾವಿರದ ಹದಿನಾರಲ್ಲಿ ನಾನು ನಮ್ಮ ಗೌರ್ಮೆಂಟ್ ಗರ್ಲ್ಸ್ ಮಾಡೆಲ್ ಸ್ಕೂಲ್ ಅಂತ ಏನ್ ಕರಿತೀವಿ, ಸರ್ಕಾರಿ ಗ- ಬಾಲಕಿಯರ ಮಾದರಿ ಶಾಲೆ ಅಂತ ಹೇಳಿ. ಆದ್ರೆ ನಮ್ ಸ್ಕೂಲ್ನ ಸರ್ ಹೇಳಿದಾಗೆ ಜಿ ಜಿ ಎಂ ಎಸ್ ಅಂತ ಅಂದ್ರೇನೆ ಅದು ಎಲ್ಲರಿಗೂ ಅರ್ಥ ಆಗತ್ತೆ. ಸೊ ನಾವು ಮೊದ್ಲೆಲ್ಲ ಸರ್ ಹೇಳ್ದಾಗೆ ಬೇರೆ ರಾಜ್ಯ, ಬೇರೆ ನಮ್ಮ ಕರ್ನಾಟಕ, ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆ ಈ ಕಡೆ ಎಲ್ಲ ಪ್ರವಾಸ ಕೈಗೊಂಡಿದ್ವಿ.
ನಂತರ ನಮ್ಗೆ ಶಿಕ್ಷಕರಿಗೆಲ್ಲ ಅನ್ಸಿದ್ದು, ಮಕ್ಕಳಲ್ಲಿ ನಾವು ಏನು ಪಾಠ ಮಾಡ್ತೀವಿ ಸಮಾಜದಲ್ಲಿ ಇರ್ಬೋದು, ಮತ್ತೊಂದಿರ್ಬೋದು, ಹೊರ ರಾಜ್ಯಗಳ ಸಂಪ್ರದಾಯ ಅಥವಾ ಅವರ ಒಂದು ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಕಸು ಅಂತಂದ್ರೆ ನಾವು ಹೇಳೋದಕ್ಕಿಂತ ಅವರಲ್ಲಿ ಪ್ರಾಯೋಗಿಕವಾಗಿ ಅವ್ರಿಗೆ ನೋಡಿದ್ರೆ, ಅವ್ರ ವೈಯಕ್ತಿಕವಾಗಿ ಅವ್ರಿಗೆ ಪರಿಚಯ ಆದ್ರೆ ಅವರಲ್ಲಿ ಒಂದು ಉತ್ತಮ ಅನುಭವ ಮೂಡುತ್ತೆ ಅಂತ ಹೇಳಿ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಪ್ರಥಮ ಬಾರಿಗೆ ಹೈದರಾಬಾದ್ನ ನಾವು ರೈಲಿನ ಮುಖಾಂತರ ಪ್ರಯಾಣ ಕೈಗೊಂಡ್ವಿ. ಅದು ಯಶಸ್ಸಾಯ್ತು. ನಂತರ ಅಲ್ಲಿಂದ ಕೋವಿಡ್ ಬಂದಾಗ ಟೂ ಇಯರ್ಸ್ ಗ್ಯಾಪ್ ಆಯ್ತು. ನಂತರ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ twenty two I think twenty two ನಲ್ಲಿ ನಾವು ಚೆನ್ನೈ ಮತ್ತೆ ಮಹಾಬಲಿಪುರಂಗೆ ಮಕ್ಕಳನ್ನ ಕರ್ಕೊಂಡೋಗಿದ್ವಿ. ಅಲ್ಲಿ ಮ- ಮಹಾಬಲಿಪುರಂ ಅಲ್ಲಿ ಮತ್ತೆ ಮರೀನಾ ಬೀಚ್, ಸಮುದ್ರ ಇರ್ಬೋದು. ಈಗ ಕ್ಲಾಸ್ ಸಿಕ್ಸ್ತ್ ಅಲ್ಲಿ ಒಂದು the light house ಅಂತ ಪಾಠ ಇದೆ ಇಂಗ್ಲಿಷು. ಟ್ವೆಂಟಿ ಫೈವ್ ಪರ್ಸೆಂಟ್ ಹಿಂದಿನೇ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇರೋದ್ನೆಲ್ಲ ನೋಡಿದಾಗ ನಮ್ಗನ್ನಿಸ್ತು, ಮಕ್ಕಳಿಗೆ ಬರೀ ಪುಸ್ತಕದ ಏನಿದೆ ಅದಕ್ಕಿಂತ ನಾವು ಪ್ರಾಪಂಚಿಕ ಜ್ಞಾನವನ್ನ ಬೆಳೆಸೋದ್ರಿಂದ ಮಕ್ಕಳಿಗೆ ಒಂದು ವೈಯಕ್ತಿಕವಾಗಿ ಅವರ ಒಂದು ಪರ್ಸನಾಲಿಟಿ ಡೆವಲಪ್ ಆಗತ್ತೆ ಅಂತ. ಫಾರ್ ಎಕ್ಸಾಂಪಲ್
ಇವಾಗ ನೀವು ಹೇಳಿದ್ರಲ್ಲ ಮೇಡಮ್, ಅದು ನಿಜಾನ ಸತ್ಯನೇ. ಬುಕ್ಕಲ್ಲಿರೋದನ್ನ ಯಾರು ಬೇಕಾದ್ರೂ ಕಲಿಬೋದು, ಆದ್ರೆ ಜೀವನದ ಒಂದು ಹೊರ ಹೊರಗಡೆ ಬಂದು ಅನುಭವನ ತಗೋಬೇಕಂತ ಹೇಳಿದ್ರೆ ಈ ತರದ್ ಯಾವ್ದಾದ್ರು ಒಂದು ಜರ್ನಿನ ಮಾಡ್ಬೇಕು.
ಅನುಭವವನ್ನ
ನಮ್ಮ ರಾಜ್ಯದ ಬಿಟ್ಟು ಹೊರ ರಾಜ್ಯದಲ್ಲಿ ಸಂಸ್ಕೃತಿ ಹೆಂಗಿದೆ ಅಥವಾ ಜನಗಳು ಹೆಂಗಿದ್ದಾರೆ, ಅವರ ಸಹಾಯ ಮನೋಭಾವನೆ ಹೇಗಿದೆ, ನಮ್ಮನ್ನ ಹೇಗೆ ತಗೊಳ್ತಾರೆ ಅವರು ಹೊರ ರಾಜ್ಯದವ್ರನ್ನ ಅಂತ ನೋಡ್ಕೊಳಕ್ಕೆ ಈ ತರದೊಂದು ಟ್ರಿಪ್ಪು ತುಂಬಾನೇ ಅವಶ್ಯಕತೆ.
The light house ಅಂತ ಇದೆ. ಮಕ್ಳಿಗೆ ನಾ ಹೇಳ್ತಾ ಇದ್ದೆ, ಲೈಟ್ ಹೌಸ್ ಅಂದ್ರೆ ಈ ತರ ಸಮುದ್ರದ ಮಧ್ಯೆ ಬಿಲ್ಡ್ ಮಾಡ್ತಾರೆ, ಅದನ್ನ ಆ ಬೋಟ್ ಬೋಟ್ ನೆಟ್ಸ್ ಅವ್ರಿಗೆಲ್ಲ ಒಂದು ಸೆಕ್ಯೂರ್ ಕೊಡೋದಿಕ್ಕೆ, ಅವ್ರಿಗೆ ಲ್ಯಾಂಡ್ ಎಲ್ಲಿದೆ ಅಂತ ಐಡೆಂಟಿಫಿಕೇಶನ್ ಮಾಡೋದಿಕ್ಕೆ ಅಂತ. ಬಟ್ ಅವ್ರಿಗೆ ಎಷ್ಟು ಮಟ್ಟಿಗೆ ಅರ್ಥ ಆಗಿತ್ತು ಅಂತ ಗೊತ್ತಿಲ್ಲ. ಬಟ್ ನಾವು ಚೆನ್ನೈಗೆ ಬಂದಾಗ ಆ ಚೆನ್ನೈ ಬಂದಾಗ ನಾವು the light ಹೌಸ್ಗೆ ನಾವು ಕರ್ಕೊಂಡೋದ್ವಿ. ಮಕ್ಳು ಅದನ್ನ ನೋಡಿ ತುಂಬಾ ಎತ್ತರದಿಂದ ನಾವು ಅಲ್ಲಿ ಹೋದಾಗ ಇಡೀ ಆ ಒಂದು ಬೀಚ್ ಇರ್ಬೋದು, ಚೆನ್ನೈನ ನಗರಗಳೆಲ್ಲ ಕಾಣಿಸ್ತಾ ಇತ್ತು. ಆಗ ಮಕ್ಳಿಗೆ ಒಂದು ಕ- ಗೊತ್ತಾಯ್ತು, ಲೈಟ್ ಹೌಸ್ ಅಂದ್ರೆ ಹೀಗಿರುತ್ತಾ ಅಂತ ಹೇಳಿ. ಅವ್ರು ಮ್ಯಾಮ್ ನಾವ್ ಈ ತರ ಅರ್ಥ ಮಾಡ್ಕೊಂಡಿದ್ವಿ, ಬಟ್ ಇಲ್ಲಿ ನೋಡಿದಾಗ ಹೀಗಿದೆ ಮ್ಯಾಮ್ ಅಂತ ಹೇಳಿ ತುಂಬಾ ಖುಷಿ ಪಟ್ರು. ಆಮೇಲೆ ನಾ- ತದನಂತರ ನಾವು ಮತ್ತೆ ಪ್ರಯತ್ನವನ್ನ ಬಿಡ್ಲಿಲ್ಲ. ಆ ಮೂರನೇ ಬಾರಿ ನಾವು ಕೇರಳ ಮತ್ತೆ ಮುನ್ನಾರ್ನ ಮಕ್ಳಿಗೆ ತೋರಿಸ್ಬೇಕು, ಅಲ್ಲಿ ಒಂದು ಏನಿದೆ ಟೀ ಎಸ್ಟೇಟ್ ಇರ್ಬೋದು, ಪ್ರತಿಯೊಂದು ಟೀ ಫ್ಯಾಕ್ಟ್ರಿನೆಲ್ಲ ತೋರಿಸ್ಬೇಕು ಅಂತ ಡಿಸೈಡ್ ಮಾಡಿ ಅದಕ್ಕೂ ಕೂಡ ಕರ್ಕೊಂಡು ಹೋಗಿದ್ವಿ. ಮಕ್ಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು, ಅದ್ರಲ್ಲಿ ತುಂಬಾ ಖುಷಿ ಪಟ್ರು. Even today also they are remembering about that beautiful nature of that Munnar and all. And this year we have decided to take our students. ನಮ್ ದೇಶದ ರಾಜಧಾನಿ ಇರ್ಬೋದು ಅಥವಾ ಸಂಸತ್ ಭವನ, ಮಹಾತ್ಮ ಗಾಂಧಿ, ಈ ತರ ಎಲ್ಲ ಹೇಳೋದಕ್ಕಿಂತ ನಾವು ತೋರ್ಸೇ ಬಿಡ್ಬೇಕು. ಹಾಗೇನೆ ಅದ್ಭುತವಾದ ಪ್ರಪಂಚದ ಏಳು ಅದ್ಭುತಗಳಲ್ಲಿ ಒಂದಾಗಿದ್ದಂತ ತಾಜ್ ಮಹಲ್ ಅನ್ನ ತೋರಿಸ್ಬೇಕು ಅಂತ ಹೇಳಿ ನಾವೆಲ್ಲ ಡಿಸೈಡ್ ಮಾಡಿ, ಪೇರೆಂಟ್ಸ್ ಜೊತೆ ಮಾತಾಡಿ, S D M C members ನ ಕರೆದು ಎಲ್ಲಾ ಶಿಕ್ಷಕರು ಡಿಸೈಡ್ ಮಾಡಿ ನಮ್ಮ ಒಂದು ದೆಹಲಿಗೆ ಇವತ್ತು ರೈಲ್ನಲ್ಲಿ ಕರ್ಕೊಂಡ್ ಬರ್ತಾ ಇದೀವಿ. ಆ ಕರ್ಕೊಂಡ್ ಬರುವಾಗ ನಿಮ್ಮನ್ ನೋಡಿ ಬಹಳ ಖುಷಿ ಆಯ್ತು ನಮ್ಗೆ. ಎಲ್ಲೂ ಕನ್ನಡ ಕೇಳ್ತಾ ಇರ್ಲಿಲ್ಲ.
ಮಕ್ಳೆಲ್ಲ ಬಹಳ ಸ್ಟ್ರಗಲ್ ಮಾಡ್ತಾ ಇದ್ರು. ಆಮೇಲೆ ಈಗ ನಮ್ಮ ಮಕ್ಳುಗಳೆಲ್ಲ ಬಹಳ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾರೆ. ಇಲ್ಲಿ ಬರ್ತಕ್ಕಂತ ಚಾ ಇರ್ಬೋದು, ಎಲ್ಲ ಅವ್ರವ್ರೆ ವ್ಯಾಪಾರ ಮಾಡಿ ಭಯ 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 ಅಂತ ಹೇಳಿ ಮಾತಾಡ್ತಾ ಇದಾರೆ. ಖುಷಿ ಆಗುತ್ತೆ ನಮ್ಗೆ. ಈಗ ಏನ್ ಪಾಠ ಮಾಡ್ತೀವಿ, ಈಗ ಹಿಂದಿ ನಾವ್ ಎಷ್ಟೋ ಇದ್ ಮಾಡ್ತಿಲ್ಲ, ಬಟ್ ಟ್ವೆಂಟಿ ಫೈವ್
ನಮ್ಮ ರಾಜ್ಯದಲ್ಲೇ ಯಾವ್ದಾದ್ರು ಒಂದು ಪ್ರವಾಸ ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ತುಂಬಾನೇ ಕಷ್ಟದ ವಿಚಾರ.
ಖಂಡಿತ ಸರ್.
ಅಂಥದ್ರಲ್ಲಿ ನೀವು ಟೀಚರ್ಗಳು ಈ ತರದ ಒಂದು ಪ್ಲಾನ್ ಮಾಡಿ ಹೊರ ರಾಜ್ಯಕ್ಕೆ ಕರ್ಕೊಬಂದು, ಅದರಲ್ಲೂ ಡೆಲ್ಲಿಗೆ ಒಂದು ಈ ಎರಡೂವರೆ ಸಾವಿರ ಮೂರ್ ಸಾವಿರ ಕಿಲೋಮೀಟರ್ ದೂರದಲ್ಲಿ ನೀವೇನು ಇವತ್ತು ಪ್ರವಾಸ ನಂಬ್ಕೊಂಡಿದ್ದೀರಾ, ಇದನ್ನ ಕೇಳಿದ್ರೇನೆ ತುಂಬಾ ಖುಷಿ ಆಗುತ್ತೆ. ನಾವು ಕಣ್ಣಾರೆ ಇದೊಂದು ಸಕ್ಸಸ್ ಆಗ್ತಿರೋದನ್ನ ನೋಡ್ತಿರೋದ್ರಲ್ಲಿ ಇದರಲ್ಲಿ ನಾವು ಭಾಗಿರೋದಕ್ಕೆ ನಮ್ಗೆ ತುಂಬಾನೇ ಖುಷಿ ಇದೆ. ಆ ನಿಮ್ಮ ಶಾಲೆ ಬಗ್ಗೆ ಬೇರೆ ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಮ್ಮ ಶಾಲೆ ಅಂತಂದ್ರೆ ಅದೇ ನಾವು ಪ್ರತಿಯೊಂದು ಸರ್ ಹೇಳಿದಾಗೆ ಪ್ರತಿಯೊಂದು ಶೈಕ್ಷಣಿಕ ಕಾರ್ಯಕ್ರಮ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಸ್ಕೂಲ್ ಡೇಸ್ ಇರ್ಬೋದು, ಬಹಳ ಅದ್ದೂರಿಯಾಗಿ ನಾವು ನಮ್ಮ ಶಾಲೆಗಳಲ್ಲಿ ಕೈಗೊಳ್ತೀವಿ. ಆ ಒಂದು ಸ್ಕೂಲ್ ಡೇ ಅಂತಂದ್ರೆ ನಮ್ಮ ಮಾಗಡಿ ತಾಲೂಕಲ್ಲಿ ಜಿ ಜಿ ಎಂ ಎಸ್ ಶಾಲೆ ಒಂದು ಸ್ಕೂಲ್ ಡೇ ಅಂತಂದ್ರೆ ಎಲ್ಲರಲ್ಲೂ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗತ್ತೆ, ಅಷ್ಟು ಚೆನ್ನಾಗಿ ಮಾಡ್ತೀವಿ. ಯಾಕೆಂದ್ರೆ ಗೌರ್ಮೆಂಟ್ ಶಾಲೆಗಳಲ್ಲಿ ನಮ್ಗೆಲ್ಲೂ ಫಂಡ್ ಇರೋದಿಲ್ಲ, ಬಹಳ ಪ್ರೈವೇಟ್ ಶಾಲೆಗಳಲ್ಲಾದ್ರೆ ಫೀಸ್ ಎಲ್ಲ ಕಲೆಕ್ಟ್ ಮಾಡ್ತಾರೆ. ಬಟ್ ಬಟ್ ಇಲ್ಲಿ ನಮ್ಮ ಸರ್ಕಾರಿ ಶಾಲೆನಲ್ಲಿ ನಮ್ಮ ಅದ್ದೂರಿ ಸ್ಕೂಲ್ ಡೇ ಮಾಡೋದು ಅಂದ್ರೆ ಸ್ವಲ್ಪ ಕಷ್ಟನೇ. ಆದ್ರೂ ಕೂಡ ಯಾವ ಶಿಕ್ಷಕರು ಕೈ ಬಿಟ್ಟಿಲ್ಲ ಇದುವರೆಗೂ ಕೂಡ. ಒಂದ್ ಲಾಸ್ಟ್ ಟೂ ಇಯರ್ಸ್ ಗ್ಯಾಪ್ ಆಗಿದೆ. ಆ ನಂತರ ಈ ವರ್ಷನೂ ಕೂಡ ಮುಂದಿನ ವರ್ಷ ಹೀಗೆ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ ಸರ್. ನಮ್ಮ ಆ, ಶಿಕ್ಷಣ ಸಂಸ್ಥೆ ಒಂದ್ ಗುರಿ ಇಷ್ಟೇನೆ, ನಮ್ಮ ಮಕ್ಳಿಗೆ ಏನೇನ್ ರಾಜ್ಯಗಳಿದೆ ಎಲ್ಲಾ ರಾಜ್ಯಗಳ ಪರಿಚಯ, ಅಲ್ಲಿಗಳ ಒಂದ್ ಜನರ ಸಂಸ್ಕೃತಿ ಇರ್ಬೋದು, ಅವ್ರ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಅವರ ಒಂದು ಕಸ್ಟಮ್ಸ್ ಇರ್ಬೋದು, ಅವ್ರ ಬಟ್ಟೆಗಳು ಹಾಕೊಳ್ತಕ್ಕಂಥ ರೀತಿ ಎಲ್ಲವನ್ನ ನಮ್ಗೆ ಅವ್ರ ಪರಿಚಯ ಮಾಡಿಸಿ ಮಕ್ಕಳಲ್ಲಿ ಒಂದು ಸ್ವಾಭಿಮಾನವನ್ನ ಬೆಳೆಸ್ಬೇಕು. ಅವ್ರು ಈಗ ನೋಡಿ ಇಲ್ಲಿ ಬಂದ್ ಕನ್ನಡ ಕೇಳಿದಾಗ ಅವ್ರು ಎಷ್ಟು ಖುಷಿ ಪಟ್ರು, ಮ್ಯಾಮ್ ಮ್ಯಾಮ್ ಅವ್ರು ಮಾತಾಡ್ತಾ ಇದಾರೆ ಕನ್ನಡ. ಸೊ ಒಂಥರ ಭಾಷಾಭಿಮಾನ ಕೂಡ ಬಂತು ಅವರಲ್ಲಿ. ಊಟ ಎಲ್ಲ ಇಲ್ಲಿ ಸ್ವಲ್ಪ ತುಂಬಾ ಡಿಫ್ರೆನ್ಸ್ ಇತ್ತಲ್ಲ ಮ್ಯಾಮ್, ಈ ತರ ಎಲ್ಲ ಮಕ್ಳಲ್ಲಿ ಒಂದು ಅನುಭವ ಬಂತು. ಇಟ್ಕೊಂಡಿದೀವಿ ಸರ್. ಈ ಉದ್ದೇಶ ಇಲ್ಲಿಗೆ ನಿಂತಿಲ್ಲ. ಕೊನೆಗೆ ಇದೇ ಶಾಲೆನಲ್ಲಿ ನಾ ಬರೀ ಅವ್ರ ಹೊರ ರಾಜ್ಯ ಅಂತಲ್ಲ, ಯಾವ ಒಂದ್ ಇರ್ಬೋದು, ನಮ್ ಕರ್ನಾಟಕದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥ ಸಂಪ್ರದಾಯಗಳು ಎಷ್ಟೋ ಜಿಲ್ಲೆಗಳಿದೆ, ಅದನ್ನು ತೋರ್ಸೋಣ, ಹೊರ ರಾಜ್ಯಗಳನ್ನ ತೋರ್ಸೋಣ ಅಂತ ಹೇಳಿ ಉದ್ದೇಶವನ್ನ ಇಟ್ಕೊಂಡಿದೀವಿ ಸರ್.
ನಿಮ್ಮ ಈ ಗುರಿ ಏನ್ ಹೇಳಿದ್ರಲ್ಲ, ಹೊರ ರಾಜ್ಯ ಅಂದ್ರೆ ಎಲ್ಲಾ ರಾಜ್ಯಗಳನ್ನ ತೋರಿಸುವಂತ ನಿಟ್ಟಿನಲ್ಲಿ ನೀವು ಮುಂದೆನೂ ಹಮ್ಮಿಕೊಳ್ತೀರಾ ಅಂತ ಆ, ನಮ್ ಕಡೆಯಿಂದ ನಿಮ್ಗೆ ಆಲ್ the best.
ಖಂಡಿತ.
ನೀವ್ ಅನ್ಕೊಂಡಿರೋದು ಎಲ್ಲ ಈಡೇರ್ಲಿ.
Thank you sir.
ನಿಮ್ ಮಕ್ಳು ನನ್ಗೆ ನೋಡಿದಂತ ಒಂದು ಖುಷಿ ವಿಚಾರ ಇಲ್ಲಿ ವಿಶೇಷವಾಗಿ ನಾನು ಎರಡು ದಿವಸದಿಂದ ಈ ಜರ್ನಿನಲ್ಲಿ ನಿಮ್ ಮಕ್ಳ ಜೊತೆ ಮಾತಾಡ್ತಿದ್ರೆ, ಅವ್ರ ಜೊತೆ ಹಾಡುಗಳು ಅಥವಾ ಡ್ಯಾನ್ಸ್ಗಳು ಇದೆಲ್ಲ ಮಾಡ್ತಿರೋ ನೋಡ್ತಿದ್ರೆ, ನಿಮ್ಮ ಶಾಲೆ ಮಕ್ಕಳು, ಅದ್ರಲ್ಲೂ ನಾನು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಕ್ಕೆ ಇಷ್ಟಪಡ್ತೀನಿ, ಗೌರ್ಮೆಂಟ್ ಶಾಲೆಯ ಮಕ್ಕಳು ಯಾವುದೇ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮಕ್ಳಿಗೂ ಕಡಿಮೆ ಇಲ್ಲ.
ಕಡಿಮೆ, ಖಂಡಿತ
ಎಲ್ಲಾ ವಿಚಾರದಲ್ಲೂ ಅವ್ರು ತಿಳ್ಕೊಂಡಿರೋಂಥ ವಿಚಾರಗಳಿರ್ಬೋದು. ನಾನು ಕೇಳಿದೆ ಒಂದ್ ಎರಡು ಮೂರು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನ ಕೊಟ್ರು. ಮತ್ತೆ ಅವ್ರಿಗಿರೋ ಒಂದು ಲೋಕಜ್ಞಾನ ಮತ್ತೆ ಅವ್ರಿಗಿರೋಂಥ ಧೈರ್ಯ ಯಾವುದೇ ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ಇರೋದಿಲ್ಲ ಅಂತ ನಾನು ಈ ನಿಟ್ಟಿನಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಒಪ್ಪಿಗೆ ಮುಖಾಂತರ ಈ ಒಂದು ವಿಡಿಯೋನ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಪೋಸ್ಟ್ ಮಾಡ್ತೀವಿ.
ಖಂಡಿತ ಸರ್.
ತುಂಬ ಹೃದಯದ ಧನ್ಯವಾದಗಳು.
Hi uncle.
ಏನ್ ಹೆಸರು?
Rakshita S.
ಇದೆಯಾ?
ಡೆಲ್ಲಿಗೆ ಹೋಗ್ತಾ ಇದ್ದೀವಿ.
ಏನಕ್ಕೆ?
ಪ್ರವಾಸವನ್ನ ಕೈಗೊಂಡಿದ್ದಾರೆ ಟೀಚರ್ಸ್ ಎಲ್ಲ ಸೇರಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಹೌದಾ, ತುಂಬಾ ಖುಷಿ ಆಗ್ತಾ ಇದೆಯಾ?
ಹಾಂ, ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ದೇಶದ ರಾಜಧಾನಿಯನ್ನ ನೋಡ್ಬೇಕು ಅಂದ್ರೆ ತುಂಬಾ ಖುಷಿ ಆಗುತ್ತೆ.
ಸೂಪರ್. ಆಮೇಲೆ ಇನ್ನೇನು ಇಷ್ಟ ಇಲ್ಲಿ? ವಾತಾವರಣ ಇಷ್ಟ ಆಯ್ತಾ?
ವಾತಾವರಣ ಇಷ್ಟ ಆಯ್ತು, ಸ್ವಲ್ಪ ಊಟದ ಡಿಫ್ರೆನ್ಸ್ ಆಯ್ತು, ಆದ್ರೂ ನಮ್ಗೆ ಖುಷಿನೇ ರಾಜಧಾನಿಯನ್ನ ನೋಡ್ತಾ ಇದ್ದೀವಿ ಅಂತ.
ಅಂದ್ರೆ ರಾಜಧಾನಿ ನೋಡೋ ಖುಷಿಯಲ್ಲಿ ಊಟ ಹೆಂಗಿದ್ರೇನು ಪರವಾಗಿಲ್ಲ.
ಹಾ,
ಅಂದ್ರೆ ನಮ್ಮ ಕರ್ನಾಟಕಕ್ಕೂ ನಿನ್ಗೂ ಈ ದೇಶ ಅಂದ್ರೆ ಈ ಡೆಲ್ಲಿಗೂ ವ್ಯತ್ಯಾಸ ಹೆಂಗಿದೆ?
ಅದು ಕರ್ನಾಟಕದ ರಾಜಧಾನಿ ಬೆಂಗಳೂರಾಗಿದೆ, ಅದ್ನ ಯಾವಾಗ್ಲೂ ನಾವು ನೋಡ್ತಾನೆ ಇರ್ತೀವಿ.
ಬೆಂಗಳೂರು. ಹಾ,
ಆದ್ರೆ ಇಲ್ಲಿ ರಾಜಧಾನಿ ದೆಹಲಿಯನ್ನ ನೋಡ್ಬೇಕು ಅಂದ್ರೆ ತುಂಬಾ ಅದೃಷ್ಟ ಮಾಡಿರ್ಬೇಕು.
ಹಂಗಂತೀಯಾ?
ಹಾ,
ವೆರಿ ಗುಡ್ ಮಗು, thank you.
thank you uncle.
ಪುಟಿ, ಏನ್ ನಿನ್ನ ಹೆಸರು?
ಹಾಯ್, ನನ್ನ ಹೆಸರು ಅಕ್ಷತಾ ಅಂತ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾ
ನಾನು ಓದುತ್ತಿರುವ ಶಾಲೆ G G M S Magadi town ಅಂತ.
ಹ್ಮ್
ಆ, ನಾವು ಪ್ರತಿ ವರ್ಷನೂ ಹೊರ ರಾಜ್ಯ ಟೂರ್ಗೆ ಹೋಗ್ತಾ ಇದ್ದೀವಿ.
ಹ್ಮ್
ಈ ಸಲ ನಮ್ಮ ದೇಶದ ರಾಜಧಾನಿ ಆಗಿರ್ತಕ್ಕಂಥ ದೆಹಲಿಗೆ ಹೋಗ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಮತ್ತು ಊಟದ್ದೆಲ್ಲ ಒಂಚೂರು ಆ ಕಡೆ ಈ ಕಡೆ ಆಗಿರ್ಬೋದು, ಬಟ್ ತುಂಬ ಎಲ್ಲ ಎಲ್ಲರೂ ತುಂಬಾ ಖುಷಿ ಖುಷಿಯಿಂದ ಲವಲವಿಕೆಯಿಂದ ಇದ್ದಾರೆ.
ಡ್ಯಾನ್ಸ್ ಎಲ್ಲ ಆಡ್ತಾ ಇದ್ರೆ ನೈಟು ಫುಲ್ ಜಾಲಿನಾ?
ಹಾಂ, ಆಡ್ತಿದ್ವಿ ಡ್ಯಾನ್ಸ್. ಹಾಂ, ಜಾಲಿ.
ಹಾ, ವೆರಿ ಗುಡ್. ಆಯ್ ಪುಟ್ಟಿ, ಏನ್ ಬಬ್ಲಿ ಬಬ್ಲಿ ಆಗಿ ಕಾಣಿಸ್ತಿದ್ಯಾ? ಹಾ,
ಏನಿಲ್ಲ ಅಂಕಲ್, ಡೆಲ್ಲಿಗೆ ಹೋಗ್ತಾ ಇದೀವಲ್ಲ, ಚಳಿ ಆ, ಅದಕ್ಕೆ ಫುಲ್ಲು.
ಚಳಿಗೋಸ್ಕರ ಟೋಪಿ ಹಾಕೊಂಡ್ಬಿಟ್ಟಿದೀಯಾ?
ಆ
ವೆರಿ ಗುಡ್ ಅಮ್ಮ. ಆಮೇಲೆ ನಿಮ್ ಫ್ರೆಂಡ್ಸ್ ಎಲ್ಲ ಜೊತೆಲಿ ಹೋಗ್ತಾ ಇದ್ದೀರಲ್ಲ, ನಿಮ್ಗೆ ಹೆಂಗೆ ಅನ್ಸ್ತಿದೆ?
ನಮ್ಮ ದೇಶದ ರಾಜಧಾನಿ ಅಲ್ಲ, ಆ, ನಾವು ಫಸ್ಟು ಬರ್ಬೇಕಾದ್ರೆ ಹೇಗಿರುತ್ತೋ ಅಂತ ಒಂದ್ ಫೀಲಲ್ಲಿ ಬಂದು, ಆದ್ರೆ ಇಲ್ಲಿ ಟ್ರೈನ್ ಮೂವ್ ಆಗ್ತಿದ್ದಂಗೆ ಆ, ಎಲ್ಲಿದೀವಿ ಅಂತಾನೆ ಒಂದು ಮರ್ತೋದ.
ಹ್ಮ್ ಹ್ಮ್
ನಮ್ ನಾವೆಲ್ ರೈಲ್ ಮೇಲೆ ಇದೀವಿ ಹಂಗಂತ ಅನ್ಸ್ತಾನೆ ಇರ್ಲಿಲ್ಲ.
ಹಾ, ಮನೇಲಿದ್ದೀನಿ ಅನ್ನೋ ತರ ಫೀಲು.
ಆಮೇಲೆ ಆ ಮನ್ ಮನೇಲೂ ಇಲ್ಲ, ಎಲ್ಲೋ ದೇವಲೋಕಕ್ಕೆ ಹೊರ್ಟೋಗಿದೀವಿ ಅನ್ನೋ ಒಂದ್ ಫೀಲು.
ಓ, ನೀನ್ ಇಲ್ಲಿಲ್ಲ. Very good.
ಆ ಹಾಗೆ ಫಸ್ಟು ಈಗ ದೆಹಲಿಗೆ ಹೋಗ್ಬೇಕು ಅಂತ ಪ್ಲಾನ್ ಯಾರಿಗೂ ಇರ್ಲಿಲ್ಲ.
ಹ್ಮ್
ಆ, ನಮ್ ಶಾಲೆಯಲ್ಲಿ ಟೀಚರ್ಸು ಎಲ್ಲ ಎಜುಕೇಟೆಡ್ ಫುಲ್ಲು.
ಹ್ಮ್
ಆ ಮಕ್ಕಳು ಈ ಕ ಬರೀ ಕರ್ನಾಟಕದ ನೋಡಿದ್ರೇನೆ ಏನ್ ಗೊತ್ತಾಗುತ್ತೆ, ನೋಡಿದ್ನೇ ನೋಡ್ತೀವಿ.
ಹ್ಮ್ ಹ್ಮ್
ಹಾಗೆ ಬೇರೆ ರಾ ನಾವು ದೇಶದ ರಾಜಧಾನಿ ನೋಡ್ಬೇಕು. ಮಾ ನಮ್ಮ ಮಾಗಡಿಲಿ ಯಾವ ಯಾರು ಈ ತರ ಕರ್ಕೊಂಡೋಗಲ್ಲ, ಆಚೆ ಹೊರ ರಾಜ್ಯಕ್ಕೆ ಯಾರು ಕರ್ಕೊಂಡೋಗಲ್ಲ.
ಹ್ಮ್ ವೆರಿ ಗುಡ್. ಹಾ
ಫಸ್ಟು ಎಲ್ಲ ಆ, ಈ ಕೇರಳ, ತಮಿಳ್ನಾಡು, ಹೈದರಾಬಾದ್ ಎಲ್ಲ ನೋಡ್ ನೋಡ್ದು ಕರ್ಕೊಂಡೋಗಿದ್ರು.
ಹಾ
ಈಗ ನಮ್ ದೇಶದ ರಾಜಧಾನಿ ಎರಡೂವರೆ ದಿನ ಟ್ರಿಪ್ಪು ಫುಲ್ಲು ಹೇಗೋಯ್ತು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಇದಕ್ಕೆಲ್ಲ ಮುಖ್ಯ ಶಿಕ್ಷಕರು ತುಂಬಾ ಸಾಥ್ ಕೊಟ್ಟು ಕೊಟ್ರು. ಆ ಆರ್ ಸಾವಿರ ರೂಪಾಯಿ ನಾವು ಟ್ರಿಪ್ಪು, ಎಲ್ಲ ಬಡವ್ರ ಮಕ್ಳೇ ನಾವೆಲ್ಲಾರುನು.
ಹ್ಮ್.
ಆರ್ ಸಾವಿರ ರೂಪಾಯಿ.
ಸರ್, ಸ್ಕೂಲ್ ಹೆಸರೇನ ಅಂದ್ರಲ್ಲ ಸರ್? ಏನೋ ಅರ್ಥ ಆಗಿಲ್ಲ, ಕೇಳಿಸ್ತಿಲ್ಲ. G G M S Magadi town school. ಈ ಎರಡು ದಿನ ಪ್ರವಾಸದಲ್ಲಿ, ಟ್ರೈನ್ ಜರ್ನಿನಲ್ಲಿ ಎರಡು ದಿನ ಹೆಂಗೋಯ್ತಂತಾನೆ ಗೊತ್ತಾಗಿಲ್ಲ ಈ ಮಕ್ಕಳಿಂದ. ಕೊನೆಯದಾಗಿ ಇನ್ನೇನು ನೆಕ್ಸ್ಟ್ ಸ್ಟೇಷನ್ ರೀಚ್ ಆಗ್ಬಿಡ್ತೀವಿ. ಒಂದ್ ಒಳ್ಳೆ ಸ್ಲೋಗನ್ ಹೇಳೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ ಒಂದೇ. ಆ, ಇವಾಗ Karnataka little star twinkle twinkle little twinkle twinkle little star twinkle twinkle little star twinkle twinkle little star. Last ಅಲ್ಲಿ ನಿಮ್ ಟೀಚರ್ಸ್ಗೆಲ್ಲ ಒಂದು ಜೈಕರ ಸುಮ್ಮನೆ ಒಂದು.
ಸ್ನೇಹಿತರೆ, ಎಂದಿನಂತೆ ನಾವು ಲೇ ಲಡಾಖ್ ಹೋಗ್ಬೇಕಂದ್ರೆ ಒಂದು ನಮ್ಮ ಮಾಗಡಿ ತಾಲೂಕ್ನ ಒಂದು ಗೌರ್ಮೆಂಟ್ ಶಾಲೆಯ ಮಕ್ಕಳೆಲ್ಲ ಕಾಣಿಸಿದ್ರು. ತುಂಬಾ ಖುಷಿ ಆಯ್ತು. ಆ ಮಕ್ಕಳನ್ನೆಲ್ಲ ಇಷ್ಟೊತ್ತು ಮಾತಾಡ್ಸಿದ್ದೆಲ್ಲ ಆಯ್ತು. ಲಾಸ್ಟ್ಗೆ ಅವ್ರನ್ನ ನಿಮ್ಗೆ ಒಂದ್ಸಲ ತೋರ್ಸ್ಬಿಟ್ಟು ಭಾರತ್ ಮಾತಕ್ಕೆ ಒಂದ್ ಜೈ ಹೇಳ್ಸ್ಬಿಟ್ರೆ ನಮ್ದು ಇವತ್ತಿಂದ ಅವ್ರ ಜೊತೆಯಲ್ಲಿ ಜರ್ನಿ ಇವತ್ತಿಗೆ ಕೊನೆ ಆಗುತ್ತೆ. ತುಂಬಾ ಬೇಜಾರಾಗುತ್ತೆ, ಯಾಕಂದ್ರೆ ಮನೆ ಮಕ್ಳ ಜೊತೆಯಲ್ಲಿ ಇರೋ ತರ ಫೀಲ್ ಆಯ್ತು. ಏನ್ ಮಾಡಕ್ಕಾಗಲ್ಲ, ಕೆಲವೊಂದ್ ಟೈಮಲ್ಲಿ ಗುರಿ ಇಂಪಾರ್ಟೆಂಟ್ ಅಲ್ವಾ. ಬನ್ನಿ, ಮಕ್ಕಳನ್ನ ಎಲ್ಲಾರ್ನು ತೋರ್ಸ್ತೀನಿ ನೋಡಿ. ಇದೇ ನಮ್ಮ ಪುಟಾಣಿಗಳ ಸೈನ್ಯ. ಯಾವ ತರ ಇದೆ, ಹೆಂಗಿದಾರೆ ನೋಡಿ. ಹಾ, ಸೂಪರ್ ಅಲ್ಲ? ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ, ಒಂದೇ ಒಂದೇ ಒಂದೇ.
ಲಗೇಜ್ ಸಂತೋಷ್.
ಎಲ್ಲಿಗೆ ಎಲ್ಲಿಗೆ ಒಂದೇ ನಂಬರ್ ಮತ್ತೆ ಬರ್ತೀನಿ. ಸರಿ ಸರಿ, ಓಕೆ ಓಕೆ.
ಹಾ ಹೇಳ್ರಿ ಎಲ್ರು, ಏನ್ ಜೋಶ ಇಲ್ಲ, ಜೋಶ ಇಲ್ಲ ಎಲ್ರಿಗೂ ಬಾಯ್, ಜೈ ಶ್ರೀರಾಮ್.